Welcome to Karthik Nayak T M YouTube channel. Guys, good morning everyone. ಇವತ್ತು ಬೆಳಿಗ್ಗೆ ಎದ್ದೇಳೋ ಥರ ಬೇಗ ಎದ್ದು ನನ್ನ ಫೋನಲ್ಲಿ ಟೈಮ್ ನೋಡಿದೆ. ಟೈಮ್ ನೋಡಿದ್ರೆ ಏಯ್ಟ್ ಫೋರ್ಟಿ ಫೋರ್ ಆಗಿತ್ತು. ಸರಿ, ಏಯ್ಟ್ ಫೋರ್ಟಿ ಫೋರ್ ಆಗಿದೆ ಅಂತ ಈಚೆ ಬಂದು ಮರಕ್ಕೆ ನಮಸ್ಕಾರ ಮಾಡಿ ರೆಡಿಯಾಗಿ ಸಿಗ್ತೀನಿ. ಒಂದೇ ಸಲ ರೆಡಿಯಾಗಿ ಬಂದೆ ಜಸ್ಟ್ ಇವಾಗ. ಯಾಕಂದರೆ ಇವತ್ತು ಬ್ಲಾಗ್ನ ಫುಲ್ ಮಾಡೋಲ್ಲ. ಇವತ್ತು ನಮ್ಮ ನೆಚ್ಚಿನ ವೀರ ಮದಕರಿ ದುರ್ಗದ ಹುಲಿಯವರದ ಲೈಫ್ ಸ್ಟೋರಿ Part-two ಇದೆ. ಸ್ಕಿಪ್ ಮಾಡದೆ ಕಂಟಿನ್ಯೂ ವಿಡಿಯೋ ನೋಡಿ ಪಾರ್ಟ್ ಟೂನ.
ಸ್ನೇಹಕ್ಕಾಗಿ ಇಷ್ಟೆಲ್ಲ ಸಹಾಯ ಮಾಡಿದ ಮದಕರಿ ನಾಯಕರಿಗೆ ಹೈದರ್ ಅಲಿ ಒಬ್ಬ ಕೈಯಲ್ಲಿ ಇಟ್ಕೊಂಡಿರೋ ವಿಷ ಸರ್ಪ ಅಂತ ಗೊತ್ತಿರಲಿಲ್ಲ. ಹೈದರ್ ಅಲಿಯ ವಯಸ್ಸು ಮತ್ತು ಅನುಭವದ ಮುಂದೆ ಮದಕರಿ ನಾಯಕರು ತುಂಬ ಚಿಕ್ಕವರು. ಮದಕರಿ ನಾಯಕರು ನೇರ ಮತ್ತು ದಿಟ್ಟ ವ್ಯಕ್ತಿ. ಸ್ನೇಹಕ್ಕಾಗಿ ಪ್ರಾಣನೇ ಕೊಡ್ತಿದ್ರು. ಇಲ್ಲ ಅಂದಿದ್ರೆ ಅಷ್ಟೊಂದು ಯುದ್ಧಗಳಲ್ಲಿ ಮುಂದೆ ನಿಂತು ಹೈದರ್ ಅಲಿಗೆ ಸಹಾಯ ಮಾಡ್ತಾ ಇರಲಿಲ್ಲ. ಮದಕರಿ ನಾಯಕರಿಗೆ ಯುದ್ಧ ನೀತಿಗಳು, ರಾಜತಂತ್ರ, ರಾಜನಿಷ್ಠೆ ಮತ್ತು ತಂತ್ರ ಪ್ರತಿತಂತ್ರಗಳ ಬಗ್ಗೆ ಗೊತ್ತಿತ್ತು. ಆದರೆ ಹೈದರ್ ಅಲಿ ಥರ ಕುತಂತ್ರದ ಬಗ್ಗೆ ಗೊತ್ತಿರಲಿಲ್ಲ. ಸ್ನೇಹದ ಹೆಸರಲ್ಲಿ ಕತ್ತಿ ಮಸೆಯೋ ಮನಸ್ಸು ಮದಕರಿ ನಾಯಕರಿಗೆ ಇರಲಿಲ್ಲ. ಕೊನೆಗೆ ಇಷ್ಟೆಲ್ಲ ಸಹಾಯ ಮಾಡಿದ ದುರ್ಗದ ಮೇಲೆ ಹೈದರ್ ಅಲಿ ಸೈನ್ಯ ಸಾವಿರದ ಏಳ್ನೂರ ಅರವತ್ತೆರಡರಲ್ಲಿ ನುಗ್ಗಿ ಬರುತ್ತೆ. ದುರ್ಗದ ಸೈನಿಕರು ಯಾವುದಕ್ಕೂ ಜಗ್ಗದೆ ವೀರಾವೇಶದಿಂದ ಹೋರಾಟ ಮಾಡ್ತಾರೆ. ಮದಕರಿ ನಾಯಕರು ಯಾವತ್ತೂ ಸೈನ್ಯನ ಮುಂದೆ ಬಿಟ್ಟು ಹಿಂದೆ ನಿಂತವರಲ್ಲ, ತಾನೇ ಮುಂದೆ ನಿಂತು ಸೈನ್ಯನ ಹುರಿದುಂಬಿಸ್ತಾರೆ. ಒಂದು ತಲೆಗೆ ಇಷ್ಟು ಪಗಾರು ಅಂತ ಘೋಷಣೆ ಮಾಡ್ತಾರೆ. ಇದನ್ನು ಕೇಳಿಸ್ಕೊಂಡ ದುರ್ಗದ ಸೈನ್ಯ ಮತ್ತಷ್ಟು ಉತ್ಸಾಹದಿಂದ ಹೋರಾಟ ಮಾಡ್ತಾರೆ. ಮದಕರಿ ನಾಯಕರು ತನ್ನ ಖಡ್ಗದಿಂದ ಶತ್ರುಗಳ ಶಿರಚ್ಛೇದನ ಮಾಡಿ ತನ್ನ ಖಡ್ಗಕ್ಕೆ ರಕ್ತ ದರ್ಪಣ ಮಾಡ್ತಾರೆ. ಹೀಗೆ ತಿಂಗಳುಗಟ್ಟಲೆ ಯುದ್ಧ ನಡೆಯುತ್ತೆ. ಕೊನೆಗೆ ಹೈದರ್ ಅಲಿ ದುರ್ಗನ ಗೆಲ್ಲಕ್ಕಾಗದೆ ರಾಜಿ ಸಂಧಾನ ಆಗಿ ವಾಪಸ್ಸಾಗ್ತಾರೆ. ಇದೇ ರೀತಿ ಸಾವಿರದ ಏಳ್ನೂರ ಅರವತ್ತಾರು ಮತ್ತು ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ಹೈದರ್ ಮತ್ತು ಟಿಪ್ಪುವಿನ ಸೈನ್ಯ ದುರ್ಗದ ಮೇಲೆ ದಾಳಿ ಮಾಡುತ್ತೆ. ಆದರೂ ಈ ಸರ್ತಿ ಕೂಡ ದುರ್ಗದ ಸೈನ್ಯದ ಭುಜ ಬಲದ ಪರಾಕ್ರಮದ ಮುಂದೆ ಹೈದರ್ ಮತ್ತು ಟಿಪ್ಪುವಿನ ಹೋರಾಟ ದುರ್ಗದ ಗಾಳಿಯಲ್ಲಿ ಲೀನವಾಗಿ ವ್ಯರ್ಥವಾಗುತ್ತೆ. ಮತ್ತೆ ದುರ್ಗನ ಗೆಲ್ಲಕ್ಕಾಗದೆ ರಾಜಿ ಸಂಧಾನದಿಂದ ವಾಪಸ್ಸಾಗ್ತಾರೆ. ಕೊನೆಗೆ ನಾಲ್ಕನೇ ಸರ್ತಿ ಹೈದರ್ ಅಲಿ ಮತ್ತು ಟಿಪ್ಪು ಈ ಸರ್ತಿ ದುರ್ಗನ ಗೆಲ್ಲೇಬೇಕು ಅಂತ ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ದೊಡ್ಡ ಮಟ್ಟದ ಬಲಿಷ್ಠ ಸೈನ್ಯ ತಗೊಂಡು ದುರ್ಗದ ಕೋಟೆಗೆ ಮುತ್ತಿಗೆ ಹಾಕ್ತಾರೆ. ಕೋಟೆ ಸುತ್ತ ಪಿರಂಗಿಗಳು ಬಂದು ನಿಲ್ತವೆ, ಮದ್ದು ಗುಂಡುಗಳು ಸಿಡಿತವೆ. ಎಷ್ಟೇ ಪ್ರಯತ್ನ ಪಟ್ಟರೂ ಹೈದರ್ ಮತ್ತು ಟಿಪ್ಪುವಿಗೆ ದುರ್ಗದ ಒಂದು ಕಲ್ಲನ್ನು ಸಹ ಅಲ್ಲಾಡ್ಸೋಕ್ಕೆ ಆಗಲ್ಲ. ಪ್ರತಿ ಬಾರಿಯಂತೆ ಈ ಸರ್ತಿ ಕೂಡ ದುರ್ಗದ ಸೈನ್ಯ ಕೋಟೆ ಮೇಲಿಂದ ಬಂಡೆ ಕಲ್ಲುಗಳನ್ನು ಉರುಳಿಸ್ತಾರೆ ಮತ್ತು ಕಾದ ಎಣ್ಣೆಯನ್ನು ಸುರಿತಾರೆ. ಬಿಲ್ಲು, ಬಾಣ ಮತ್ತು ಬರ್ಚಿಗಳಿಂದ ಹೈದರ್ ಅಲಿಯ ಸೈನ್ಯದ ಮೇಲೆ ಮುಗಿಬಿದ್ದು ಘಾಸಿಗೊಳಿಸ್ತಾರೆ.
ಹೀಗೆ ತಿಂಗಳುಗಳೇ ಕಳೀತವೆ. ಒಂದು ಕಡೆ ಮದಕರಿ ನಾಯಕರು ಮರಾಠ ಸೈನ್ಯದ ಸಹಾಯ ಕೇಳ್ತಾರೆ. ಮರಾಠ ಸೈನ್ಯ ಕೂಡ ಸಹಾಯಕ್ಕೆ ಬರೋದಾಗಿ ಭರವಸೆ ಕೊಡ್ತಾರೆ. ಹೈದರ್ ಅಲಿ ಮತ್ತು ಟಿಪ್ಪುವಿಗೆ ಒಂದು ವಿಷಯ ಗೊತ್ತಾಗುತ್ತೆ. ಅದೇನೆಂದರೆ ಹನ್ನೆರಡು ವರ್ಷ ಹನ್ನೆರಡು ವರ್ಷ ಹೀಗೆ ನಿರಂತರವಾಗಿ ಯುದ್ಧ ಮಾಡಿದ್ರು ಮದಕರಿ ನಾಯಕರ ಭುಜಬಲದ ಮುಂದೆ ನಮ್ಮ ಆಟ ನಡೆಯೋದಿಲ್ಲ ಮತ್ತು ದುರ್ಗದ ಕೋಟೆಯ ಒಂದು ಕಲ್ಲನ್ನು ಸಹ ಅಲ್ಲಾಡ್ಸೋಕ್ಕೆ ಆಗಲ್ಲ ಅಂತ ಗೊತ್ತಾಗಿ ಕುತಂತ್ರದಿಂದ ಕೋಟೆ ಒಳಗಡೆ ಇರ್ತಕ್ಕಂಥ ಶತ್ರುಗಳ ಸಹಾಯದಿಂದ ಕೋಟೆ ಹಿಂಭಾಗದಲ್ಲಿ ಒಂದು ಕಳ್ಳಗಿಂಡಿಯ ಮುಖಾಂತರ ತನ್ನ ಸೈನ್ಯನ ಕೋಟೆ ಒಳಗಡೆ ಕಳಿಸಿ ಕೋಟೆಯ ಬಾಗಿಲನ್ನು ತೆಗೆಸ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಆದರೆ ಅಲ್ಲಿ ಕಳ್ಳಗಿಂಡಿಯಲ್ಲಿ ತೂರಿ ಬರ್ತಿರ್ತಕ್ಕಂಥ ಹೈದರ್ ಸೈನಿಕರನ್ನು ನೋಡಿದ ಒಬ್ಬ ಕಾವಲುಗಾರನ ಹೆಂಡತಿ ಒನಕೆ ಓಬವ್ವ ತನ್ನ ಮನೆಯಲ್ಲಿರ್ತಕ್ಕಂಥ ಒನಕೆಯನ್ನು ತಗೊಂಡು ಅದನ್ನೇ ಆಯುಧವನ್ನಾಗಿ ಮಾಡಿಕೊಂಡು ವೀರ ಗಚ್ಚೆಯನ್ನಾಕಿ ನಿಂತು ಶತ್ರುಗಳನ್ನು ಸದೆ ಬಡಿತಾರೆ.
ಓಬವ್ವ ಉಚ್ಚಂಗಿ ಮತ್ತು ಏಕನಾಥೇಶ್ವರಿಯನ್ನೇ ತನ್ನ ಮೈ ಮೇಲೆ ಆಹ್ವಾನ ಮಾಡ್ಕೊಂಡಿರೋ ರೀತಿ ಹೈದರ್ ಸೈನಿಕರ ನಡ ಮುರಿತಾರೆ. ಅಲ್ಲಿ ಹೈದರ್ ಸೈನಿಕರ ಹೆಣಗಳ ರಾಶಿನೇ ಬೀಳುತ್ತೆ. ಕೊನೆಗೆ ಅದನ್ನ ಗಮನಿಸಿದ ಒನಕೆ ಓಬವ್ವಳ ಗಂಡ ಶತ್ರುಗಳು ಕೋಟೆ ನುಸುಳಿ ಬಂದಿರೋದನ್ನ ಸೈನಿಕರ ಗಮನಕ್ಕೆ ತರ್ತಾರೆ. ಅಲ್ಲಿ ಕೋಟೆ ನುಸುಳಿರ್ತಕ್ಕಂಥ ಎಲ್ಲಾ ಶತ್ರುಗಳನ್ನ ಹಿಡಿದು ಹೊಡೆದಾಕ್ತಾರೆ. ಈ ಪ್ರಯತ್ನದಲ್ಲೂ ಕೂಡ ದುರ್ಗದ ಸೈನ್ಯದ ಮೇಲುಗೈ ಆಗುತ್ತೆ. ನಿಜಕ್ಕೂ ಈ ಯುದ್ಧದಲ್ಲಿ ದುರ್ಗದ ಸೈನ್ಯ ಮತ್ತು ಮದಕರಿ ನಾಯಕರು ಹೈದರ್ ಮತ್ತು ಟಿಪ್ಪುವಿಗೆ ಮೂರು ತಿಂಗಳ ಕಾಲ ಕಾಡಿ ಏಳು ಕೆರೆಯ ನೀರು ಕುಡಿಸ್ತಾರೆ. ಮೈಸೂರು ಸೈನ್ಯದ ಜಂಗಾ ಬಲವೇ ಅಡಗಿ ಹೋಗಿರುತ್ತೆ. ಹೈದರ್ ಅಲಿ ಅಂತೂ ಮೂಕ ವಿಸ್ಮಿತನಾಗಿ ನಿಂತು ಬಿಡ್ತಾನೆ. ಇದೇ ಸಮಯಕ್ಕೆ ಮರಾಠರು ಐವತ್ತು ಸಾವಿರ ಸೈನಿಕರಿಂದ ದುರ್ಗದ ಸಹಾಯಕ್ಕೆ ಬರ್ತಾ ಇರೋದನ್ನ ತಿಳಿದ ಹೈದರ್ ಅಲಿ ಅರ್ಧ ದಾರಿಯಲ್ಲೇ ಮರಾಠರಿಗೆ ದುಡ್ಡಿನ ಆಮಿಷ ಒಡ್ಡಿ ಐವತ್ತು ಸಾವಿರ ವರಹಗಳನ್ನ ಕೊಟ್ಟು ವಾಪಸ್ ಕಳಿಸ್ತಾರೆ. ಮರಾಠರ ಸೈನ್ಯ ಬಂದು ಸಹಾಯ ಮಾಡುತ್ತೆ ಅಂತ ಕಾತ್ಕೊಂಡ್ ಕೂತಿರ್ತಕ್ಕಂಥ ಮದಕರಿ ನಾಯಕರಿಗೆ ನಿರಾಸೆ ಆಗುತ್ತೆ. ಅದೇ ಸಮಯಕ್ಕೆ ಹೈದರ್ ಅಲಿ ಕೂಡ ಮದಕರಿ ನಾಯಕರಿಗೆ ರಾಜಿ ಸಂಧಾನಕ್ಕೆ ಅಂತ ಕರೀತಾರೆ. ಅದು ನಿರಾಯುಧವಾಗಿ ರಾಜಕುಟುಂಬದ ಕೇವಲ ನಾಲ್ಕು ಜನ ಮಾತ್ರ ಬರಬೇಕು ಅಂತ ಹೇಳ್ತಾರೆ. ಮೊದಲಿಗೆ ಇದನ್ನ ತಿರಸ್ಕರಿಸಿದ ರಾಜವೀರ ಮದಕರಿ ನಾಯಕರು ಕೊನೆಗೆ ದೊಡ್ಡವರ ಸಲಹೆ ಮೇರೆಗೆ ರಾಜಿ ಸಂಧಾನಕ್ಕೆ ಹೋಗೋದಕ್ಕೆ ಒಪ್ಕೊಳ್ತಾರೆ. ಹೈದರ್ ಮತ್ತು ಟಿಪ್ಪುವಿನ ಕುತಂತ್ರವನ್ನರಿಯದ ಗಂಡುಗಲಿ ರಾಜವೀರ ಮದಕರಿ ನಾಯಕ, ಮಗ ಭರಮಣ್ಣ ನಾಯಕ, ತಮ್ಮ ಪರಶುರಾಮ ನಾಯಕ, ಅಣ್ಣ ದೊಡ್ಡ ಮದಕರಿ ನಾಯಕ ಮತ್ತು ಮದಕರಿ ನಾಯಕರ ಅಂಗರಕ್ಷಕ ಆಗಿರ್ತಕ್ಕಂಥ ಗುದದತ್ತಿ ಐದು ಜನ ರಾಜಿ ಸಂಧಾನದ ಮಾತುಕತೆಗೆ ಅಂತ ಕೋಟೆಯಿಂದ ಹೊರಗಡೆ ಬರ್ತಾರೆ. ಮೊದಲೇ ಪ್ಲಾನ್ ಮಾಡಿ ರೆಡಿ ಆಗಿರ್ತಕ್ಕಂಥ ಹೈದರ್ನ ಸೈನ್ಯ ಅವರನ್ನೆಲ್ಲ ಬಂಧಿಸ್ಬೇಕು ಅಂತ ಹೋಗುತ್ತೆ. ಅದನ್ನ ತಡೆಯಕ್ ಹೋಗಿರ್ತಕ್ಕಂಥ ಅಂಗರಕ್ಷಕ ಗುದದತ್ತಿಯನ್ನ ಅಲ್ಲೇ ಕೊಲೆ ಮಾಡಿ ಇನ್ನುಳಿದ ನಾಲ್ಕು ಜನನ ಕುತಂತ್ರದ ಮೋಸದಿಂದ ಸೆರೆ ಹಿಡಿತಾರೆ. ಸತತ ಮೂರು ದಿನಗಳ ಕಾಲ ಚಿತ್ರದುರ್ಗದಲ್ಲಿರ್ತಕ್ಕಂಥ ವಜ್ರ ವೈಡೂರ್ಯ ದನ ಕನಕಗಳಿಂದ ಕೂಡಿರ್ತಕ್ಕಂಥ ಸಂಪತ್ತನ್ನೆಲ್ಲ ಹೈದರ್ ಮತ್ತು ಟಿಪ್ಪು ಲೂಟ್ ಮಾಡಿ ಶ್ರೀರಂಗಪಟ್ಟಣಕ್ಕೆ ತಗೊಂಡೋಗ್ತಾರೆ.
ಸೆರೆ ಹಿಡಿದಿರ್ತಕ್ಕಂಥ ನಾಲ್ಕು ಜನಗಳನ್ನ ಶ್ರೀರಂಗಪಟ್ಟಣದ ಹತ್ರ ಬೈರಾಪಟ್ಟಣದ ಕೋಟೆಯ ಬಂದಿಖಾನೆಯಲ್ಲಿ ಹಾಕ್ತಾರೆ. ಸ್ವಲ್ಪ ದಿನಗಳ ನಂತರ ಗಂಡುಗಲಿ ರಾಜವೀರ ಮದಕರಿ ನಾಯಕರ ಮಗ ಭರಮಣ್ಣ ನಾಯಕ ಮತ್ತು ತಮ್ಮ ಪರಶುರಾಮ ನಾಯಕ ತಪ್ಪಿಸ್ಕೊಳ್ಳಕ್ಕೆ ಅಂತ ಹೋಗಿ ಮದ್ದೂರಿನ ಕಪಾಳದುರ್ಗದಲ್ಲಿ ಸಿಕ್ಕಿ ಬೀಳ್ತಾರೆ. ನಂತರ ಅವರನ್ನ ಅಲ್ಲೇ ಗಲ್ಲಿಗೇರಿಸಿ ಕೊಲೆ ಮಾಡಲಾಗುತ್ತೆ. ಕೊನೆಗೆ ಮೇ ಹದಿನೈದು ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ ಅನ್ನದಲ್ಲಿ ವಿಷ ಇಟ್ಟು ರಾಜವೀರ ಮದಕರಿ ನಾಯಕರನ್ನ ಕೊಲೆ ಮಾಡ್ತಾರೆ. ಇನ್ನುಳಿದ ದೊಡ್ಡ ಮದಕರಿ ನಾಯಕರನ್ನ ಬಿಡುಗಡೆ ಮಾಡಿ ಹೊಳಲ್ಕೆರೆ ಪ್ರಾಂತ್ಯಕ್ಕೆ ಕಳಿಸ್ತಾರೆ. ಆಸಾ ಬೇಡರ ಪಡೆ ಶ್ರೀರಂಗಪಟ್ಟಣಕ್ಕೆ ಬಂದು ರಾಜವೀರ ಮದಕರಿ ನಾಯಕರು ದೇಹತ್ಯಾಗ ಮಾಡಿದ ಪಶ್ಚಿಮ ವಾಹಿನಿಯಲ್ಲಿ ಶ್ರಾದ್ದ ಕಾರ್ಯ ಮಾಡಿದ್ದು ಇಲ್ಲಿ ನಮಗೆ ವಿಶೇಷವಾಗಿ ಕಾಣುತ್ತೆ. ಸೈನಿಕರಿಗೆ ರಾಜವೀರ ಮದಕರಿ ನಾಯಕರ ಮೇಲೆ ಇರ್ತಕ್ಕಂಥ ಪ್ರೀತಿ ಅಭಿಮಾನ ಹೇಗಿತ್ತು ಅಂತ ಇದು ತೋರಿಸುತ್ತೆ. ಚಿತ್ರದುರ್ಗದ ಇತಿಹಾಸದುದ್ದಕ್ಕೂ ಬೇಡ ಪಡೆ ಕಮಾಂಡರ್ಸ್ ತರ ಚಿತ್ರದುರ್ಗದ ಪ್ರತಿ ಅರಸರ ಪ್ರತಿ ಯುದ್ಧಗಳಲ್ಲೂ ಬೆನ್ನೆಲುಬಾಗಿ ನಿಂತು ಹೋರಾಟ ಮಾಡಿದ್ದು ಅವರ ರಾಜನಿಷ್ಠೆಯನ್ನು ಹೇಳುತ್ತೆ. ಸ್ನೇಹಿತರೆ, ಅವತ್ತು ಸಕಾಲದಲ್ಲಿ ಬರ್ಬೇಕಾದವರು ಬಂದು ಕೋಟೆ ಒಳಗಿನವರೇ ಮದಕರಿ ನಾಯಕರಿಗೆ ಮೋಸ ಮಾಡದಿದ್ರೆ ಯುದ್ಧದ ಚಿತ್ರಣವೇ ಬೇರೆ ಆಗಿರ್ತಿತ್ತು. ಹೈದರ್ ಮತ್ತು ಟಿಪ್ಪುವಿನ ನಾಮಾವಶೇಷ ಚಿತ್ರದುರ್ಗದಲ್ಲಿ ಆಗ್ತಿತ್ತು ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. ಇದು ಸ್ನೇಹಿತರೆ, ಶತ್ರುಗಳಿಗೆ ಸದಾ ಸಿಂಹ ಸ್ವಪ್ನವಾಗಿ ಕಾಡಿ ಗಂಡು ಮೆಟ್ಟಿದ ನಾಡಲ್ಲಿ ಹುಟ್ಟುವ ಪ್ರತಿ ಕೂಸಿನ ಬಿಸಿ ರಕ್ತವಾಗಿ ಶೌರ್ಯಕ್ಕೆ ಹೆಸರಾಗಿ ಚಿತ್ರದುರ್ಗ ಸಂಸ್ಥಾನದ ಧ್ರುವ ನಕ್ಷತ್ರದಂತೆ ತನ್ನ ಕೀರ್ತಿ ಪತಾಕೆಯನ್ನು ಹಾರಿಸಿ ಹೋದ ಗಂಡುಗಲಿ ರಾಜವೀರ ಮದಕರಿ ನಾಯಕರ ಇತಿಹಾಸ. Thank you for watching. Jai Hind.
ನೋಡಿದ್ರಲ್ಲ ದುರ್ಗದ ಹುಲಿ ಫುಲ್ ಲೈಫ್ ಸ್ಟೋರಿನ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.